Welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೀನಾಧೇನಾ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಈಗ ನನ್ನ ಮಗ ಎಲ್ಲಿದ್ದಾನೋ ಏನೋ ಅಂತ ಹೇ ಏನು ಮಾಡ್ತಿದ್ದಾನೋ ಅಂತ ಹೇಳಿ ಇಲ್ಲಿ ವಿಕ್ರಮ್ ಬಗ್ಗೆ ಬೇಜಾರು ಮಾಡಿಕೊಂಡು ಶಕುಂತಲಾ ಅವರು ವೇದ ಹತ್ರ ಮಾತಾಡ್ತಿರ್ತಾರೆ. ಆಗ ನಿಮ್ಮ ಮಗ ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ಕೊಂಡಿರ್ತಾನೆ ಅಮ್ಮ ಅಮ್ಮ ಅಂತ ಹೇಳಿ ಪ್ರತಿ ಸಲನೂ ಹೇಳ್ತಾನೆ, ನಿಮ್ಮ ಹೆಸರನ್ನೇ ಜಪ ಮಾಡ್ತಿರ್ತಾನೆ ಅಂತ ಹೇಳಿ. ಪಾಪ ಗೊತ್ತಾ ವಿಕ್ರಮ್ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾನೆ ಅಂತ ಇಲ್ಲಿ ವೇದ ಅವರು ಅದೃಶ್ ವೇದ ಅವರು ಶಕುಂತಲಾ ಅವರ ಹತ್ರ ಹೇಳಿ ಹೇಳಬೇಕು ಅಂತ ಮನಸ್ಸಲ್ಲೇ ಇಟ್ಕೊಂಡಿರ್ತಾರೆ. ಆಮೇಲೆ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಬೇಗ ಬೇಡ, ಈಗಲೇ ವಿಕ್ರಮ್ ನಿಮ್ಮ ಮಗ ಅಂತ ಹೇಳೋದು ಬೇಡ ಅಂತ ಹೇಳಿ ವೇದ ಅವರು ವೇದ ಮನಸ್ಸಲ್ಲೇ ಅನ್ಕೊತಿರ್ತಾರೆ. ಆಮೇಲೆ ವೇದನ ಹುಡ್ಕೊಂಡು ವಿಕ್ರಮ್ ಅವರು ಅಲ್ಲಿಗೆ ಬರ್ತಾರೆ. ಆಗ ಏ ಬೆತ್ತಾಳ, ಏನು ಮಾಡ್ತಿದ್ಯಾ ಇಲ್ಲಿ, ಏನಾಗಿದೆ ನಿನಗೆ ಅಂತ, ನಿನಗೇನು ಇಲ್ಲಿ ಕೆಲಸ ಅಂತ ಹೇಳಿ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದನ ಕೇಳ್ತಿರ್ತಾರೆ. ಆಗ ಅದು ಅಮ್ಮನ ಜೊತೆ ಬಂದೆ, ಸ್ವಲ್ಪ ಕೆ ಮಾತಾಡೋದಿತ್ತು, ಕೆಲಸ ಇತ್ತು, ಅದಕ್ಕೋಸ್ಕರ ನಾನು ಬಂದೆ ಇಲ್ಲಿ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾ ಇರ್ತಾರೆ ವಿಕ್ರಮ್ಗೆ. ಆಗ ಜೆ ಜೀನು ನಿಂತವರು ಜೊತೆ ಜೊತೆ ನಿನಗೇನು ಕೆಲಸ ಇದೆ, ಮನೆ ಹಾಳು ಮಾಡುವವರ ಜೊತೆ ನಿನಗೇನು ಕೆಲಸ ಇದೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಕೇಳ್ತಾ ಇರ್ತಾರೆ. ಹೇ ವಿಕ್ರಮ್, ಏನು ಮಾತಾಡ್ತಿದ್ಯಾ, ಸ್ವಲ್ಪ ದೊಡ್ಡವರು ಅಂತ ಗೌರವ ಕೊಟ್ಟು ಮಾತಾಡು ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾ ಇರ್ತಾರೆ. ಎಷ್ಟೇ ಆಗಲಿ ಅವರು ನಿನಗಿಂತ ವಯಸ್ಸಲ್ಲಿ ತುಂಬಾ ದೊಡ್ಡವರು, ಅವ್ರಿಗೆ ನೀನು ಈ ನಿನ್ನ ತಾಯಿ ಸಮಾನ ಹೋಗಿ ಹೋಗಿ ಅಂಥವ್ರ ಬಗ್ಗೆ ಈ ಥರ ಮಾತಾಡ್ತಿದೀಯಲ್ಲ ವಿಕ್ರಮ್, ನೀನು ಕರೆಕ್ಟಾಗಿ ಮಾತಾಡು, ಎಷ್ಟೆಲ್ಲ ಹೇಳೋದು ನಿನಗೆ ಅಂತ ಹೇಳ್ತಾ ಅಂತ ತೆಗೆದುಬಿಟ್ಟು ಅಂದರೆ ಅಂತ ಇಲ್ಲಿ ವೇದ ಅವರು ವಿಕ್ರಮ್ಗೆ ಹೇಳ್ತಿರ್ತಾರೆ. ಏನೋ ಹೊಡಿತೀಯಾ ನಿನಗೆ ತೆಗೆದುಬಿಟ್ಟ ಅಂದರೆ ಇಲ್ಲಿ ವಿಕ್ರಮ್ ಹೇಳ್ತಾರೆ, ಏನೋ ನನಗೆ ಹೊಡಿತೀಯ ನೀವು, ಹೊಡಿ ಹೊಡಿ ಅಂತ ಹೇಳಿ ಇಲ್ಲಿ ವೇದ ಅವರು ವಿಕ್ರಮ್ಗೆ ಹೇಳ್ತಾ ಇರ್ತಾರೆ. ಆಗ ವಿಕ್ರಮ್ ಅವರು ಹೊಡೆದೇ ಬಿಡ್ತೀನಿ ಕಣೆ ಅಂತ ಹೇಳಿ ಇಲ್ಲಿ ವೇದ ಅವ್ರ ಹತ್ರ ಹೇಳ್ತಾ ಇರ್ತಾರೆ, ವೇದ ಹತ್ರ ಹೋಗ್ತಾರೆ. ಆಗ ವೇದ ಅವರು ತುಂಬಾ ಕೋಪ ಬಂದ್ಬಿಡುತ್ತೆ. ಆಗ ಹೊಡಿ ನೋಡೋಣ ಅಂತ ಇಲ್ಲಿ ವೇದ ಅನ್ನೋಕ್ಕೆ ಹೇಳ್ತಾರೆ. ಆಗ ಏ ಬಿಡೆ, ನಾನೇನು ಸುಮ್ಮನೆ ಹೇಳಿದೆ, ನಾನು ಹೆಣ್ಮಕ್ಳ ಮೇಲೆ ಕೈ ಮಾಡಲ್ಲ ಅಂತ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ. ಆಗ ಇಲ್ಲಿ ಅಮ್ಮ ನಿಮಗೊಂದು ವಿಷಯ ಗೊತ್ತಾ, ನನ್ನ ಗಂಡನಿಗೆ ಏನಾದರೂ ಕೋಪ ಬಂದರೆ ಅವ್ರು ಯಾವುದೇ ಕಾರಣಕ್ಕೂ ನನ್ನ ಮೇಲೆ ಕೈ ಮಾಡಲ್ಲ ಅಮ್ಮ. ಅಕಸ್ಮಾತ್ ಏನಾದರೂ ತಡ್ಕೊಳ್ಳೋಕ್ಕೆ ಆಗದೆ ಕೋಪ ಬಂದರೆ ಅವನೇ ಹೋಗಿ ಅವನ ಕೈನ ಗೋಡೆಗೆ ಹೊಡೆದು ಅವನೇ ಅಲ್ಲೇ ಮಾ ಅಲ್ಲೇ ಹೊಡ್ಕೊಂಡ್ಬಿಡ್ತಾನೆ ಅಮ್ಮ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾ ಇರ್ತಾರೆ. ಆ ವಿಕ್ರಮ್ನ ನೋಡಿಕೊಂಡು ತುಂಬಾ ನಗ್ತಿರ್ತಾರೆ. ಹಾಗೆ ಹೇ ಬೇತಾಳ ನಡಿ ಹೋಗೋಣ ನೋಡು, ಸುಮ್ಮನೆ ಇವ್ರ ಹತ್ರ ಎಲ್ಲ ಮಾತಾಡಿಕೊಂಡು ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿಬೇಡ ಕಣೆ, ನನ್ನ ಮರ್ಯಾದೆ ತೆಗಿತಿದ್ಯಾ ನೋಡು, ಆಮೇಲೆ ನಾನಂತೂ ಸುಮ್ಮನೆ ಇರಲ್ಲ, ಆಮೇಲೆ ಅಂತ ಇಲ್ಲಿ ವಿಕ್ರಮ್ ಅವರು ಹೇಳ್ತಾ ಇರ್ತಾರೆ. ಆಗ ಆಯಿತು ಸರಿ ಕಣಪ್ಪ, ಈ ಥರ ಮಾಡಲ್ಲ ಬಿಡು, ಇನ್ನೊಂದ್ಸಲ ಈ ಥರ ಮಾಡೋ ಮಾತಾಡಲ್ಲ ಹೋಗಲ್ಲ ಅಂತ ವೇದ ಅವರು ಹೇಳಿದಾಗ, ಏ ಸಾಕು ಸುಮ್ಮನಿರು, ಯಾವಾಗಲೂ ಇದೇ ಮಾತು ಹೇಳ್ತೀಯಾ, ಈ ಕೆಲಸನೇ ಮತ್ತೆ ಮತ್ತೆ ಮಾಡ್ತೀಯಾ ಅಂತ ಹೇಳಿ ಇಲ್ಲಿ ಮತ್ತೆ ಮತ್ತೆ ಅದೇ ಕೆಲಸ ಮಾಡಿದ್ದೇ ಮಾಡ್ತಿದ್ ಮಾಡ್ತಿರ್ತೀಯ ನೀನು, ಇದೇನೋ ನಿನಗೆ ಶೋಕಿ ಆಗ್ಬಿಟ್ಟಿದ್ಯಾ ಅಥವಾ ಈಕೆ ನನಗೆ ಎಲ್ಲರ ಮುಂದೆ ಮಾನ ಮರ್ಯಾದೆ ತೆಗೆ ತೆಗಿತಿದ್ಯಾ, ನಿನಗೆ ಅದೇ ಖುಷಿ ಆಗ್ತಾ ಇದೆ ಅಲ್ವಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ಹೇಳ್ತಿದ್ದೀನಲ್ಲ, ಇನ್ನೊಂದು ಸರಿ ಹೇಳಲ್ಲ ಅಂತ, ಹೋಗ್ಲಿ ಬಿಡು ವಿಕ್ರಮ್, ಒಂದೇ ಸಲ ತಾನೇ ಕ್ಷಮಿಸ್ಬಿಡು ನನ್ನನ್ನು ಅಂತ, ನಾನು ಸಾವಿರ ಸತಿ ಕ್ಷಮಿಸ್ತಿದ್ದೀನಿ ನಂತೆ, ನೀನು ನನ್ನ ಒಂದು ಸತಿ ಕ್ಷಮಿಸೋಕ್ಕಾಗಲ್ವಾ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾರೆ. ಒಂದು ಕೆಲಸ ಮಾಡು, ನಾನು ಇದೇ ರೀತಿ ಏನಾದರೂ ಮಾಡ್ತೀನಿ ಅಂತ ನಿನಗೆ ಅನುಮಾನ ಇದ್ದರೆ, ಈ ಥರ ಏನಾದರೂ ಇದ್ದಿದ್ದರೆ ನಾನು ಬಾಲಮುನ್ನನ ನಿನ್ನಿಂದೆ ಬಿಡ್ತಿದ್ದೆ, ಇಲ್ಲ ಅಂದರೆ ನನಗೆ ಒಂದು ಬೆ ಬೆಲ್ಟ್ ಹಾಕ್ಕೊಂಡು ಆವಾಗ ನಾನು ಏನೇನೋ ಮಾಡ್ತೀನಿ, ಏನೇನೋ ಮಾತಾಡ್ತಿದ್ದಿ ಮಾತಾಡ್ತಿರ್ತೀನಿ ಅಂತ ನಿನ್ನ ಎಲ್ಲ ನಿನಗೆ ಗೊತ್ತಾಗುತ್ತೆ, ನಿನ್ನ ಜೊತೆನೇ ಇದ್ಬಿಡು. ತುಂಬಾ ನಗ್ತಿರ್ತಾರೆ. ಆಗ ಏನೇ ಬೆತ್ತಾಳ, ಏನು ಏನಾಗ ಏನಾಗಿದೆ ನಿನಗೆ, ತಲೆ ಏನಾದರೂ ಕೆಟ್ಟಿದ್ಯಾ, ಪೆ ಪೆಟ್ಟು ಬಿತ್ತಾ ಹೇಳು, ತಲೆಗೇನಾದರೂ ಪೆಟ್ಟು ಬಿತ್ತಾ ಹೇಳು, ಹಾಗೆ ನೋಡಿದ್ರೆ ನನಗೆ ಓಡಿ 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 ಅಂತ ಹೇಳ್ತಿದ್ಯಾ, ನೋಡಿದ್ರೆ ಒಬ್ಳೇನೆ ಏನೇನೋ ಮಾತಾಡ್ತಿದ್ಯಾ, ನಿಂಗೇನು ಈಗ ನೋಡಿದ್ರೆ ಒಬ್ಳೇನೋ ನಗ್ತಿದ್ಯಾ, ಏನು ಬೆತ್ತಾಳ ಆರಾಮಾಗಿದ್ಯಾ ತಾನೇ, ನಿನ್ನ ತಲೆಗೆ ಏನು ಏಟ್ ಬಿದ್ದಿಲ್ಲ ಅಲ್ವಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಕೇಳ್ತಾ ಇರ್ತಾರೆ. ಏ ಸುಮ್ಮನೆ ಇರೋ, ನಾನೇನು ತಮಾಷೆ ಮಾಡಿದ್ರೆ ನಿನಗೆ ನೋಡೋ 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 ಈ ಥರ ಆಡ್ತಿದ್ಯಲ್ಲ, ಅಮ್ಮ ಸ್ವಲ್ಪ ಸೀರಿಯಸ್ ಆಗಿದ್ದರು, ತುಂಬಾ ಬೇಜಾರು ಮಾಡ್ಕೊಂಡಿದ್ರು, ಅವ್ರು ನಗ್ತಾರೆ ಅಂತ ಹೇಳಿ ನಾನು ಈ ಥರ ಮಾತಾಡಿದ್ದೆ, ಆದರೆ ಅವ್ರು ಮಾತ್ರ ನಗ್ತಾನೆ ಇಲ್ಲ ಅಂತ ಇಲ್ಲಿ ಶಕುಂತಲಾ ಫ್ಲವರ್ ನೋಡಿಕೊಂಡು ವೇದ ಹೇಳ್ತಾಳೆ. ಆ ಕಡೆ ಶಕುಂತಲಾ ಅವರು ಫ್ಲವರ್ ಮಾತ್ರ ವಿಕ್ರಮ್ ಬಗ್ಗೆ ಬೇಜಾರು ಮಾಡಿಕೊಂಡು ಸುಮ್ಮನೆ ನಿಂತಿರ್ತಾರೆ. ಆಗ ಅವರು ಕೂಡ ನಾನು ನಿನ್ನ ಜೊತೆ ಮುಖ್ಯವಾದ ವಿಷಯ ಮಾತಾಡಬೇಕು, ಮನೆಗೆ ಹೋಗಬೇಕು ಬಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳಿದಾಗ, ಅಮ್ಮ ಇಲ್ಲೊಬ್ಬರೇ ಇದ್ದಾರೆ, ಅವರನ್ನು ಆಟೋ ಹತ್ತಿಸ್ಬಿಟ್ಟು ಬರ್ತೀನಿ ಹೋಗೋಣ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹೇಳ್ತಾರೆ. ಏ ಬೆತ್ತಾಳೆ, ಏನೇ ಏನೇ ಇದು, ಗಂಡ ಕರೆದ್ರು ಅವರು ಯಾರೋ ಮುಖ್ಯ ಅಂತ ಹೇಳ್ತಿದ್ಯಲ್ಲ, ಏನು ಅವ್ರ ಜೊತೆನೇ ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ, ಬೇಗ ಹೋಗಿ ಆಟೋ ಹತ್ಸ್ಬಿಟ್ಟು ಬಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದನ ಹೇಳಿ ಬೈತಾ ಇರ್ತಾರೆ. ಆಗ ಗಂಡನ ಮಾತು, ಗಂಡನ ಮೇಲೆ ಏನು ಗೌರವ ಏನೇ ಏನು ಇಲ್ವಾ ಅಲ್ಲ ನಿನಗೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಬೈತಾನೆ ಇರ್ತಾರೆ. ಹಾಗೆ ಹೇಳ್ತಿದ್ಯಲ್ಲ, ಏನು ಅವ್ರ ಜೊತೆನೇ ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ, ಬೇಗ ಹೋಗಿ ಆಟೋ ಹತ್ತಿಸ್ಬಿಟ್ಟು ಬಾ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವ್ರು ಹೇಳ್ತಾರೆ. ಆಗ ಅವರು ವೇದಾನ ಬೈತಾನೆ ಇರ್ತಾರೆ, ಗಂಡನ ಮೇಲೆ ಏನು ಗೌರವ ಏನು ಇಲ್ವಲ್ಲ ನಿನಗೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಬೈತಾನೆ ಇರ್ತಾರೆ. ಹಾಗೆ ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.